ನಮಸ್ಕಾರಗಳಿರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಹಲವು ಅಪ್ಡೇಟ್ಗಳನ್ನು ಕವರ್ ಮಾಡಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದರೆ, ನಿಫ್ಟಿಯಲ್ಲಿ ನೋಡೋದು 82 ಪಾಯಿಂಟ್ಸ್ ಅಥವಾ 0.34% ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು, ಯಾಕಂದ್ರೆ ಮಾರ್ನಿಂಗ್ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. But Asian markets mixed performance ಇತ್ತು. ಗಿಫ್ಟ್ ನಿಫ್ಟಿ ಡೌನ್ ಅಲ್ಲಿ ಇತ್ತು, ಅದೇ ರೀತಿ ಡೌನ್ ಅಲ್ಲಿ ಓಪನ್ ಆಯ್ತು. ಆನಂತರ ಕೂಡ ಡೌನ್ ಅಲ್ಲೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿ 82 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ನೋಡಿದರೆ ಇಲ್ಲೂ ಕೂಡ ನೋಡಬಹುದು, 315 ಪಾಯಿಂಟ್ಸ್ ಅಥವಾ 0.39% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಕೂಡ ಕೆಲವು ಕಾರಣಗಳಿದಾವೆ, ನೋಡೋಣ, ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡ್ತಾ ಹೋಗೋಣ. ನಿಫ್ಟಿ ನೆಕ್ಸ್ಟ್ 50 ನಲ್ಲಿ 0.15% ಡೌನ್ ಇದೆ. ನಿಫ್ಟಿ 100 0.31% ಡೌನ್ ಇದೆ. ನಿಫ್ಟಿ 200 0.28% ಡೌನ್ ಇದೆ. ನಿಫ್ಟಿ 500 0.26% ಡೌನ್ ಇದೆ. ಅಂದ್ರೆ 0.1 ಇಂದ 0.3% ವರೆಗೂ ಡೌನ್ ಫಾಲ್ ನಮ್ಮ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ಮಿಡ್ ಕ್ಯಾಪ್ ಕಡೆ ಬಂದ್ರೆ, ಮಿಡ್ ಕ್ಯಾಪ್ 50 ನಲ್ಲಿ 0.17% ಡೌನ್ ಇದೆ. Mid cap 100 0.13% down ಇದೆ. Mid cap 150 0.17% down ಇದೆ. ಇಲ್ಲೂ ಕೂಡ in between 0.1 to 0.2% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ದೊಡ್ಡ ಮಟ್ಟದ ಡೌನ್ ಫಾಲ್ ಏನಿಲ್ಲ, ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಬೇಕಿದ್ರು ಕರಿಬಹುದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ, ಸ್ಮಾಲ್ ಕ್ಯಾಪ್ 100 ಅಲ್ಲಿ 0.04% ನೆಗೆಟಿವ್ ಇದೆ. Small cap 50 0.11% down ಇದೆ. Small cap 250 0.05% down ಇದೆ. ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಮಿಡ್ ಕ್ಯಾಪ್ ಹಾಗೂ ಸ್ಮಾಲ್ ಕ್ಯಾಪ್ ಅಲ್ಲಿ ಅಂತಾನೆ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ, ಮೈಕ್ರೋ ಕ್ಯಾಪ್ ಅಲ್ಲಿ 0.43% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡಕ್ಕೆ ಸಿಕ್ಕಿದೆ. ಏನು ಡೌನ್ ಫಾಲ್ ಇಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ಓವರ್ ಆಲ್ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು ಮಾರ್ಕೆಟ್ ಅಲ್ಲಿ. ಇದಕ್ಕೆ ಕಾರಣ ಏನು? ಎಸ್ಪೆಷಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತಿದಂತ ಮಾರ್ಕೆಟ್ ಅಲ್ಲಿ ಗ್ಲೋಬಲ್ ಮಾರ್ಕೆಟ್ಸ್ ಪಾಸಿಟಿವ್ ಸೆಂಟಿಮೆಂಟ್ ಅನ್ನ ಕೊಟ್ಟರು ಕೂಡ ನಮ್ಮ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಅಲ್ಲಿ ಯಾಕೆ ಪರ್ಫಾರ್ಮ್ ಮಾಡ್ತು ಅಂತ ನಾವು ನೋಡೋದಾದ್ರೆ, ಅದಕ್ಕೂ ಕೂಡ ಒಂದು ಸುದ್ದಿ ಇದೆ. ಅದೇನಂತಂದ್ರೆ, ನಿನ್ನೆ ಭಾರತ ಸರ್ಕಾರ ಪಾಕಿಸ್ತಾನದ ಮೇಲೆ ತಗೊಂಡಿರುವಂತ ಕೆಲವು ನಿರ್ಧಾರಗಳು. ಅಂದ್ರೆ ಈ ನಿರ್ಧಾರಗಳು ಮಾರ್ಕೆಟ್ ನ ಕೆಳಗಡೆ ತಗೊಂಡೋಗುವಂತವು ಅಂತ ಅಲ್ಲ. ಆಕ್ಚುಲಿ ಈ ಟೆನ್ಷನ್ಸ್ ಏನಿದೆ ಅದು ಮಾರ್ಕೆಟ್ಗೆ ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಆಗೋ ತರ ಮಾಡ್ತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಟೆನ್ಷನ್ಸ್ ಜಾಸ್ತಿ ಆಯ್ತು ಅಂತಂದ್ರೆ ಅಬ್ವಿಯಸ್ಲಿ ಅನ್ಸರ್ಟೈನ್ ಕಂಡೀಷನ್ಸ್ ಬರುತ್ತೆ. ಹಾಗಾಗಿ ಆ ಒಂದು ಇಂಪ್ಯಾಕ್ಟ್ ಮಾರ್ಕೆಟ್ ನ ಮೇಲೆ ಬಿದ್ದಿದೆ ಸ್ವಲ್ಪ ಮಟ್ಟಿಗೆ ಅಂತ ಹೇಳ್ಬೋದು. ನಿನ್ನೆ ಕೂಡ ಸ್ವಲ್ಪ ಇಂಪ್ಯಾಕ್ಟ್ ಆಯ್ತು, ಬಟ್ ಸರ್ಕಾರ ಇನ್ನು ಯಾವುದೇ ರೀತಿಯ ನಿರ್ಧಾರಗಳನ್ನ ತಗೊಂಡಿರ್ಲಿಲ್ಲ.
ನಿನ್ನೆ ಇಂಡಸ್ ಟ್ರೀಟಿ ಬಗ್ಗೆ ಕೆಲವೊಂದು ಅನೌನ್ಸ್ಮೆಂಟ್ ಬಂತು. ಸುಮಾರು 5 ಬಿಗ್ ಆಕ್ಷನ್ಸ್ ಅನ್ನ ಸರ್ಕಾರ ತಗೊಂಡಿದೆ. ಇದರಿಂದ ಟೆನ್ಷನ್ಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಜೊತೆಗೆ ಯುದ್ಧ ಭೀತಿ ಕೂಡ ಶುರುವಾಗುತ್ತೆ. ನಿಮ್ಗೆ ಗೊತ್ತಿದೆ, ಯಾವುದೇ ಒಂದು ದೇಶ ಯುದ್ಧದಲ್ಲಿ ಬ್ಯುಸಿ ಆಯ್ತು ಅಂತಂದ್ರೆ ಅದರ ಎಕನಾಮಿಕ್ ಆಕ್ಟಿವಿಟೀಸ್ ರೆಡ್ಯೂಸ್ ಆಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಅದರ ಆರ್ಥಿಕ ಹೊಡೆತ ದೇಶಕ್ಕೆ ಬೀಳುತ್ತೆ. ಅದು ಯಾವುದೇ ದೇಶ ಆಗ್ಬೋದು, ಇಂಡಿಯಾ ಆಗ್ಬೋದು, ಯಾವುದೇ ದೇಶ ಆಗ್ಬೋದು. ಯುದ್ಧದಲ್ಲಿ ನಿರತ ಆಯ್ತು ಅಂತಂದ್ರೆ ಅದು ಆರ್ಥಿಕ ಹೊಡೆತವನ್ನ ಕೊಟ್ಟೆ ಕೊಡುತ್ತೆ. ಹಾಗಾಗಿ ಆ ಒಂದು ಭಯ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ದೊಡ್ಡ ಮಟ್ಟದ ಭಯ ಏನಲ್ಲ, ಯಾಕೆಂತಂದ್ರೆ ಮಾರ್ಕೆಟ್ಗೂ ಕೂಡ ಗೊತ್ತಿದೆ ಇಂಡಿಯಾ ಅಷ್ಟು ಈಸಿಯಾಗಿ ಅಟ್ಯಾಕ್ ಮಾಡೋದಿಲ್ಲ, ಬಟ್ ಪ್ರೊವೋಕ್ ಮಾಡಿದ್ರೆ ಬಿಡೋದಿಲ್ಲ ಅಂತ ಕೂಡ. ಇಲ್ಲಿ ಆಗ್ತಾ ಇರೋದು ಪ್ರೊವೋಕಿಂಗ್. ಹಾಗಾಗಿ ಯಾವುದೇ ನಿರ್ಧಾರವನ್ನ ಸರ್ಕಾರ ಮುಂದಿನ ದಿನಗಳಲ್ಲಿ ತಗೊಳ್ಬಹುದು. ಆ ನಿಟ್ಟಿನಲ್ಲಿ ಸ್ವಲ್ಪ ಪ್ರೆಷರ್ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಜೊತೆಗೆ ಅದೊಂದೇ ಕಾರಣ ಅಂತ ಏನಲ್ಲ, ಈಗ ಮುನ್ನೆಲೆಯಲ್ಲಿರುವಂತಹ ಸುದ್ದಿ, ಹಾಗಾಗಿ ನಾವು ಅದನ್ನ ಅಂದ್ಕೊಳ್ಬಹುದು. ಅದನ್ನ ಹೊರತುಪಡಿಸಿದ್ರೆ ಮಾರ್ಕೆಟ್ ಈಗಾಗಲೇ ಲಾಸ್ಟ್ ಫ್ಯೂ ಟ್ರೇಡಿಂಗ್ ಸೆಷನ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು. ಹಾಗಾಗಿ ಅದು ಕೂಡ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರ್ಬೋದು ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಅಥವಾ ಸ್ಲೋ ಡೌನ್ ಆಗ್ಲಿಕ್ಕೆ ಮಾರ್ಕೆಟ್ ಅಷ್ಟೇ. ಅದನ್ನ ಹೊರತುಪಡಿಸಿದ್ರೆ ಖಂಡಿತ ಇನ್ನಂತ ಮೇಜರ್ ಬ್ಯಾಡ್ ನ್ಯೂಸ್ಗಳು ಏನು ನಮ್ಮ ಮಾರ್ಕೆಟ್ಗೆ ಇರಲಿಲ್ಲ. ಹಾಗೆ ನಮ್ಮ ಮಾರ್ಕೆಟ್ ಈ ರೀತಿ ಪರ್ಫಾರ್ಮ್ ಮಾಡಿದೆ, ಆದ್ರೆ ಪಾಕಿಸ್ತಾನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಆ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡ್ಬೋದು, ಕರಾಚಿ 100 ಅಂದ್ರೆ ನಮ್ಮ ನಿಫ್ಟಿ 50 ಹೇಗೋ ಅದೇ ರೀತಿ ಕರಾಚಿ 100 ಅಥವಾ KSE ಇಲ್ಲಿ ನೋಡಬಹುದು 1.79% ಅಥವಾ 2096 ಪಾಯಿಂಟ್ಸ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ರನ್ನಿಂಗ್ ಅಲ್ಲಿ ಇದೆ, 2100 ಪಾಯಿಂಟ್ಸ್ ಡೌನ್ ಆಗಿದೆ. ಇದು ಮೋರ್ ದನ್ 2% ಇತ್ತು, ಸ್ವಲ್ಪ ರಿಕವರ್ ಆಗಿದೆ. ಯಾಕೆಂತಂದ್ರೆ ಇನ್ ಕೇಸ್ ಭಾರತ ಅಗ್ರೆಸಿವ್ ಆಗಿ ಮೂವ್ ಆಯ್ತು ಅಂತಂದ್ರೆ ಅದು ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತ ಅಂತ ಮಾರ್ಕೆಟ್ಗೂ ಕೂಡ ಗೊತ್ತಿದೆ. ಹಾಗಾಗಿ ಅಲ್ಲಿ ಬಿಗ್ ರಿಯಾಕ್ಷನ್ ಇದೆ. ನಮ್ಮ ಮಾರ್ಕೆಟ್ ಅಲ್ಲಿ ಅಂತೂ ದೊಡ್ಡ ಬಿಗ್ ರಿಯಾಕ್ಷನ್ ಇಲ್ವೇ ಇಲ್ಲ. ನಾರ್ಮಲ್ ಪರ್ಫಾರ್ಮೆನ್ಸ್ ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತಾನೆ ಹೇಳ್ಬೋದು. ಪಾಕ್ ಮಾರ್ಕೆಟ್ ಅಂತೂ ಸ್ವಲ್ಪ ಮಟ್ಟಿಗಿನ ಕ್ರಾಶ್ ಅನುಭವಿಸಿದೆ ಇವತ್ತು ಅಂತಾನೆ ಹೇಳ್ಬೋದು ನಿನ್ನೆಯ ಭಾರತ ಸರ್ಕಾರದ ನಿರ್ಧಾರದಿಂದ. ನೋಡೋಣ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ. ಇನ್ನು ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು 0.3% ಡೌನ್ ಫಾಲ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ 0.53% ಡೌನ್ ಇದೆ. ಹಾಗೆ ಆಟೋ 0.25% ಡೌನ್ ಇದೆ. FMCG more than 1% down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. IT 0.3% down ಇದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಫಾರ್ಮಾ ಔಟ್ ಪರ್ಫಾರ್ಮ್ ಮಾಡಿದೆ ಇವತ್ತು. ಮೋರ್ ದನ್ 1% ರ್ಯಾಲಿ ಫಾರ್ಮಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. PSU banks 0.16% down ಇದೆ. ಪ್ರೈವೇಟ್ ಬ್ಯಾಂಕ್ಸ್ 0.2% ಡೌನ್ ಇದೆ. ರಿಯಾಲ್ಟಿ ನಿಯರ್ಲಿ 1.5% ಡೌನ್ ಇದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, 0.4% ಪಾಸಿಟಿವ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ 0.4% ಡೌನ್ ಇದೆ. Oil and gas 0.1% down ಇದೆ. ಅಂದ್ರೆ ಕೆಲವೇ ಕೆಲವು ಸೆಕ್ಟರ್ಸ್ ಅನ್ನ ಹೊರತುಪಡಿಸಿದ್ರೆ ಇನ್ನೆಲ್ಲ ಸೆಕ್ಟರ್ಸ್ ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ಇವತ್ತು. ಬಟ್ ಫಾರ್ಮಾ ಮಾತ್ರ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, ಫಾರ್ಮಾ ಹಾಗೂ ಹೆಲ್ತ್ ಕೇರ್ ಇವತ್ತು. ಇನ್ನೆಲ್ಲವೂ ಕೂಡ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತಹ ಸುದ್ದಿಗಳ ಕಡೆ ಬಂದ್ರೆ, ಬಜಾಜ್ ಫೈನಾನ್ಸ್ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿ 29ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ, ಸ್ಟಾಕ್ ಸ್ಪ್ಲಿಟ್, ಬೋನಸ್ ಹಾಗೂ ಡಿವಿಡೆಂಡ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಬಟ್ ಮಾರ್ಕೆಟ್ ಅಲ್ಲಿ ಏನು ರಿಯಾಕ್ಷನ್ ಬರಲಿಲ್ಲ. ಓಪನಿಂಗ್ ಚೆನ್ನಾಗಿತ್ತು, ತುಂಬಾ ಹೈ ಅಲ್ಲೇ ಓಪನ್ ಆಯ್ತು. ಬಟ್ ಆ ನಂತರ ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕಿಂಗ್ ಕಂಡು ಬಂದು ಸ್ಟಾಕ್ ಅಲ್ಲಿ ಫ್ಲಾಟಿಶ್ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಅಂತ ದೊಡ್ಡ ರಿಯಾಕ್ಷನ್ ಏನು ಬರಲಿಲ್ಲ ಕಂಪನಿಯ ಈ ಅನೌನ್ಸ್ಮೆಂಟ್ಗೆ. ನೋಡೋಣ 29ನೇ ತಾರೀಕು ಕಂಪನಿ ಯಾವ ನಿರ್ಧಾರವನ್ನ ತಗೊಳುತ್ತೆ ಅಂತ. ಜೊತೆಗೆ ಅವತ್ತೇ ರಿಸಲ್ಟ್ ಕೂಡ ಬರುತ್ತೆ. ರಿಸಲ್ಟ್ ಜೊತೆನೆ ಎಲ್ಲ ನಿರ್ಧಾರಗಳು ಕೂಡ ಬರುತ್ತೆ. ಹೇಗಿರುತ್ತೆ ರಿಸಲ್ಟ್, ನಂತರ ಬೋನಸ್ ಬಗ್ಗೆ, ಡಿವಿಡೆಂಡ್ ಬಗ್ಗೆ, ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಏನ್ ನಿರ್ಧಾರವನ್ನು ತಗೊಳುತ್ತೆ ನೋಡೋಣ. ನಂತರ ಸಮಿ ಹೋಟೆಲ್ಸ್ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ, ಕಂಪನಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. GIC investment ಕಂಪನಿಯಲ್ಲಿ 35% ಸ್ಟೇಕ್ ಅನ್ನು ತಗೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ನೋಡಬಹುದು, Singapore wealth fund GIC to invest 752 crore for 35% stake in five Samhi Hotels. Samhi Hotels ನ ಐದು ಹೋಟೆಲ್ಸ್ ಅಲ್ಲಿ ಇಷ್ಟು ಇನ್ವೆಸ್ಟ್ಮೆಂಟ್ ಅನ್ನು ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಸಮಿ ಹೋಟೆಲ್ಸ್ ಫೋಕಸ್ ಅಲ್ಲಿ ಇತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಪರ್ಸಿಸ್ಟೆಂಟ್ ಸಿಸ್ಟಮ್ಸ್ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತು. ಮಾರ್ನಿಂಗ್ ಮಾರ್ಕೆಟ್ ಓಪನ್ ಆಗೋದಕ್ಕೆ ಮುಂಚೆನೆ ರಿಸಲ್ಟ್ ಅನೌನ್ಸ್ ಆಗಿತ್ತು. ನೋಡಬಹುದು, ಶೇರ್ 3% ಜಂಪ್ ಆಯ್ತು. ಆ ನಂತರ ಸ್ವಲ್ಪ ಡೌನ್ ಆಗಿ ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. ಬಟ್ ಕಂಪನಿಯ ನೆಟ್ ಪ್ರಾಫಿಟ್ ನೋಡಬಹುದು, 25% ಅಪ್ ಆಗಿದೆ. ಹಾಗೆ ₹399 ಕ್ರೋರ್ಗೆ ₹15 ಪರ್ ಶೇರ್ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಕಂಪನಿಯ ನಂಬರ್ಸ್ ಡಿಸೆಂಟ್ ಇದೆ. ಬಟ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ಸ್ ಅನ್ನ ಸ್ಟಡಿ ಮಾಡಬಹುದು ಕಂಪನಿದು. ನಂತರ HUL ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಆನಂತರ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಾರಣ ನೋಡಬಹುದು, Hindustan Unilever's weak margin guidance sent shares 4% lower despite in line Q4 earnings. ಕಂಪನಿಯ ನಂಬರ್ಸ್ ಇನ್ ಲೈನ್ ಇದೆ, ಅಂದ್ರೆ ಎಸ್ಟಿಮೇಷನ್ಸ್ ಏನಿತ್ತು ಅದೇ ರೀತಿ ಬಂದಿದೆ. ಬಟ್ ಮಾರ್ಜಿನ್ ಗೈಡೆನ್ಸ್ ಏನಿದೆ ಅದು ವೀಕ್ ಇದೆ. ಈ ವೀಕ್ ಮಾರ್ಜಿನ್ ಗೈಡೆನ್ಸ್ ಸ್ಟಾಕ್ ಅನ್ನ ಪ್ರೆಷರ್ ಗೆ ತಳ್ಳಿದೆ. ಹಾಗಾಗಿ 4% ಡೌನ್ ಕೂಡ ಆಗಿದೆ ಸ್ಟಾಕ್. ಇತ್ತೀಚೆಗೆ ನೀವು FMCG ಕಂಪನಿಗಳ ರಿಸಲ್ಟ್ ಅನ್ನ ನೋಡಿದಿರಿ. ಲಾಸ್ಟ್ ಐದಾರು ಕ್ವಾರ್ಟರ್ ಇಂದ ಕೂಡ ಅಂಡರ್ ಪ್ರೆಷರ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್, ಅಂದ್ರೆ ಅದೇ ರೀತಿಯ ರಿಸಲ್ಟ್ಸ್ ಬಂದಿದೆ. ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಂತರ ಮ್ಯಾಕ್ಸ್ ಎಸ್ಟೇಟ್ಸ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, ಡೆಲ್ಲಿ ಒನ್ ಪ್ರಾಜೆಕ್ಟ್ ಅನೌನ್ಸ್ ಮಾಡಿದೆ company. Max Estates acquires stalled Delhi One project in Noida to invest 1400 crore. ಸುದ್ದಿಯ ಕಾರಣಕ್ಕಾಗಿ ಫೋಕಸ್ ಅಲ್ಲಿತ್ತು. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನ್ಯೂಸ್ ಬಂದ ನಂತರ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಅಪಿಜಯ್ ಸುರೇಂದ್ರ ಪಾರ್ಕ್ ಕೂಡ ಇವತ್ತು ಸುದ್ದಿಲಿತ್ತು. ಕಾರಣ ನೋಡಬಹುದು, Apeejay Surrendra Park rises after acquiring 90% stake in Zillion Hotels. Zillion Hotels ಅಲ್ಲಿ 90% ಸ್ಟೇಕ್ ಅನ್ನ ಅಕ್ವೈರ್ ಮಾಡ್ಕೊಂಡಿದೆ ಅಪಿಜಯ್ ಸುರೇಂದ್ರ ಪಾರ್ಕ್ ಹೋಟೆಲ್ಸ್. ಈ ಸುದ್ದಿಯ ಕಾರಣಕ್ಕಾಗಿ ಫೋಕಸ್ ಅಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ, ಎಸ್ಪೆಷಲಿ ಈ ನ್ಯೂಸ್ ಬಂದ ಮೇಲೆ. ನಂತರ ಲೂಪಿನ್ ಕೂಡ ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, USFDA approval ಸಿಕ್ಕಿದೆ ಕಂಪನಿಯ ಜನರಿಕ್ ಟ್ಯಾಬ್ಲೆಟ್ ಗೆ. ಅದರಲ್ಲೂ ಕಿಡ್ನಿ ಡಿಸೀಸ್ ಅಲ್ಲಿ ಬಳಸುವಂತ ಟ್ಯಾಬ್ಲೆಟ್ ಇದು. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಲೂಪಿನ್ ಕೂಡ ಫೋಕಸ್ ಅಲ್ಲಿತ್ತು. ಸ್ಟಾಕ್ ಅಲ್ಲಿ 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಸ್ಟೀಲ್ ಸೆಕ್ಟರ್ ನ ಟಾಟಾ ಸ್ಟೀಲ್, JSW steel focus ಅಲ್ಲಿದ್ದು. ಆಲ್ಮೋಸ್ಟ್ ಸ್ಟೀಲ್ ಸೆಕ್ಟರ್ ನ ಕೆಲವು ಸ್ಟಾಕ್ ಗಳು ಫೋಕಸ್ ಅಲ್ಲಿದ್ವು. ಕಾರಣ, ಇತ್ತೀಚೆಗೆ ನಮ್ಮ ಸರ್ಕಾರ ಸೇಫ್ ಗಾರ್ಡ್ ಡ್ಯೂಟಿಯನ್ನ ಹಾಕಿತ್ತು ಚೈನಾದ ಮೇಲೆ, ಅಂದ್ರೆ ಇಂಪೋರ್ಟ್ ನ ಮೇಲೆ, ಎಸ್ಪೆಷಲಿ ಸ್ಟೀಲ್ ಇಂಪೋರ್ಟ್ ನ ಮೇಲೆ. ಅದು ಈ ಕಂಪನಿಗಳಿಗೆ ಪಾಸಿಟಿವಿಟಿಯನ್ನ ತರಬಹುದು, ಕಂಪನಿಯ ಮುಂದಿನ ರಿಸಲ್ಟ್ಸ್ ಇಂಪ್ರೂವ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಆ ಒಂದು ಸುದ್ದಿಯ ಕಾರಣಕ್ಕಾಗಿ ಸ್ಟೀಲ್ ಇಂಡಸ್ಟ್ರಿ ಫೋಕಸ್ ಅಲ್ಲಿತ್ತು. ಡಿಸೆಂಟ್ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಸುಪ್ರೀಂ ಇಂಡಸ್ಟ್ರೀಸ್ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನೋಡಬಹುದು, ಡ್ಯೂರಿಂಗ್ ಮಾರ್ಕೆಟ್ ರಿಸಲ್ಟ್ ಬಂತು. ಕಂಪನಿಯ ಪ್ಯಾಟ್ 17% ಡ್ರಾಪ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಹಾಗೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, ₹20, sorry, ₹24 per share. Revenue marginally up ಆಗಿದೆ, ಅಂದ್ರೆ ಸ್ವಲ್ಪ ಪ್ರಮಾಣದ ಅಪ್ ಆಗಿದೆ. ಬಟ್ ಸ್ಟಾಕ್ ಅಲ್ಲಿ ದೊಡ್ಡ ರಿಯಾಕ್ಷನ್ ಬರಲಿಲ್ಲ. ಆಕ್ಚುಲಿ ಡೌನ್ ಅಲ್ಲಿ ಇದ್ದಂತ ಸ್ಟಾಕ್ ಒಳ್ಳೆ ರಿಕವರ್ ಆಯ್ತು.
ಬಟ್ ಆನಂತರ ಫ್ಲಾಟಿಶ್ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು ಸುಪ್ರೀಂ ಇಂಡಸ್ಟ್ರೀಸ್. ನಂತರ ಲಾರಸ್ ಲ್ಯಾಬ್ಸ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ. ಬಟ್ ನಂಬರ್ಸ್ ಡಿಸೆಂಟ್ ಇದೆ. ನೋಡಬಹುದು, ಪ್ಯಾಟ್ 209% ಅಪ್ ಆಗಿದೆ. ಆಕ್ಚುಲಿ ಇಲ್ಲಿ ಅದರ್ ಇನ್ಕಮ್ ಆಡ್ ಆಗಿದೆ, ಹಾಗಾಗಿ ಹೆವಿ ರೈಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ರೆವೆನ್ಯೂ ಕೂಡ ಗ್ರೋ ಆಗಿದೆ. ಬಟ್ ಮಾರ್ಜಿನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಮೋರ್ ದ್ಯಾನ್ 20% ಮಾರ್ಜಿನ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಂತೂ ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ ಈ ಸುದ್ದಿಯ ಕಾರಣಕ್ಕೆ. ನಂತರ ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ರಿಸಲ್ಟ್ಸ್ ಅನೌನ್ಸ್ ಆಗಿದೆ. ನೋಡಬಹುದು, ನೆಟ್ ಪ್ರಾಫಿಟ್ 79% ಅಪ್ ಆಗಿದೆ. ರೆವೆನ್ಯೂ 35% ಅಪ್ ಆಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ Q4 results ಅಲ್ಲಿ. ಕೊನೆ ಮೂಮೆಂಟ್ ಅಲ್ಲಿ ಬಂತು, ಇಮಿಡಿಯೇಟ್ಲಿ ಸ್ಟಾಕ್ ಕೂಡ ಅಪ್ ಆಗಿದೆ. ನೋಡೋಣ ಮುಂದುವರೆದು ನಾಳೆ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ ಅಂತ. ನಂತರ ನೆಸ್ಲೆ ಇಂಡಿಯಾದ ರಿಸಲ್ಟ್ ಕೂಡ ಇವತ್ತು ಡ್ಯೂರಿಂಗ್ the market announce ಆಗಿದೆ. ನೋಡಬಹುದು, stand alone profit falls 5% year on year, 5% down ಆಗಿದೆ. 885 ಕೋಟಿಗೆ ಬಂದಿದೆ. ರೆವಿನ್ಯೂ 4% ಅಪ್ ಆಗಿದೆ. ಸ್ವಲ್ಪ ಮಾರ್ಜಿನ್ ಪ್ರೆಷರ್ FMCG ನಲ್ಲಿ ಇದ್ದೇ ಇದೆ. ಅದರ ಇಂಪ್ಯಾಕ್ಟ್ ಕ್ಲಿಯರ್ ಆಗಿ ನೆಸ್ಲೆನಲ್ಲೂ ಕೂಡ ಕಂಡು ಬರ್ತಾ ಇದೆ. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.